ಒಳ್ಳೇದಾಗ್ಲಿ ಅಕ್ಕಂಗೆ, ಚೆನ್ನಾಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಬಾಯ್.
ಆಸೆ ಇತ್ತು ನನಗೆ ನಾನು ಫಸ್ಟ್ನೇ ಮನೆ ಹೋಗೋದಕ್ಕೆ, ನನಗೆ ನಾನೇ ಹಾಲು ಉಕ್ಸ್ಬೇಕು, ಪೂಜೆ ಎಲ್ಲ ಮಾಡಬೇಕು ಅಂತ. ಬಟ್ ನಾನು ಪೂಜೆ ಎಲ್ಲ ಮಾಡೋಂಗಿರಲಿಲ್ಲ, ಹಾಗೆ ನಂಗೆ ಹುಷಾರು ಕೂಡ ಇರಲಿಲ್ಲ. ಸೊ ನನ್ನ ತಂಗಿನೇ ಮಾಡಿದ್ದಾಳೆ, ಕಸಿನ್ ತಂಗಿ. ಅವಳು ಮನಸ್ಸಿಂದನೇ ಮಾಡ್ಕೊ ಅಂತ ಹೇಳಿದ್ದೆ, ಮನಸ್ಸಿಂದನೇ ಮಾಡಿದ್ದಾಳೆ. ಪರವಾಗಿಲ್ಲ, ನೋಡೋಣ. ಆದರೂ ಎಲ್ಲೋ ಒಂದು ಕಡೆ ನಾನು ಮಾಡಬೇಕಿತ್ತು ಅನ್ನೋದಿದೆ, ಏನೂ ಮಾಡೋಕ್ಕಾಗಲ್ಲ. ಸಿಚುಯೇಷನ್ ಹುಷಾರಿಲ್ಲದೆ ಇರೋ ಕಾರಣ, ನಾನು ಮಾಡೋಕ್ಕಾಗದೇ ಇರೋ ಕಾರಣ. Okay, no problem. ನೀವೇ ನೋಡ್ಬೋದು ನಾನು ಎಷ್ಟು ಡಲ್ ಆಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದಾರೆ ನಮ್ಮ ಮನೆ, ನನ್ನ ಮನೆ ಹಾಲು ಉಕ್ಸೋ ಫಂಕ್ಷನ್ಗೆ, ಆದರೆ ನಾನೇ ಎಷ್ಟು ಡಲ್ಲಾಗಿ ಕಾಣಿಸ್ತಾ ಇದ್ದೀನಿ ಅಂತ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಎಲ್ಲರಿಗೂ ಕನ್ಫ್ಯೂಷನ್, ಡೌಟ್ ಶುರು ಆಗಿರುತ್ತೆ, ಏನು ಯಾರ ಮನೆ ವಿಡಿಯೋ, ಯಾರಿದು, ಏನು ಅಂತೆಲ್ಲ ಅನ್ನಿಸ್ತಾ ಇರಬೇಕು. ನಾನು ಬ್ಯಾಂಗ್ಳೂರ್ ಶಿಫ್ಟ್ ಆಗಿದ್ದೀನಿ. ಬ್ಯಾಂಗ್ಳೂರಲ್ಲಿ ನಾನು ಒಂದು ಮನೆ ತೊಗೊಂಡಿದ್ದೀನಿ ರೆಂಟ್ಗೆ, ನನ್ನ ಸ್ವಂತಕ್ಕಲ್ಲ. ಹಾಗಾಗಿ ಆ ಮನೆದು ನಿನ್ನೆ ಹಾಲು ಉಕ್ಸೋದಿತ್ತು. ಇವತ್ತು ಮಂಡೇ, ನಿನ್ನೆ ಅಂದರೆ ಸಂಡೇ ಹಾಲು ಉಕ್ಸ್ಬೇಕಿತ್ತು. ಬಟ್ ನಾನು ಹಾಲು ಉಕ್ಸೋ ಹಾಗಿರಲಿಲ್ಲ. ಸೊ ನನ್ನ ಕಸಿನ್ನ ಕರೆಸ್ಬಿಟ್ಟು, ಕಸಿನ್ ತಂಗಿನ ಕರೆಸ್ಬಿಟ್ಟು ಹಾಲೆಲ್ಲ ಉಕ್ಸಿ ನೀಟಾಗಿ ಎಲ್ಲ ಮಾಡಿದ್ದು. ಅದು ಕೂಡ ಪಾಪ ಅವಳಿಗೆ ಜಸ್ಟ್ ಸಡನ್ನಾಗಿ ಕಾಲ್ ಮಾಡಿಬಿಟ್ಟು, ಅಂದರೆ ಬಾ ಅಂತ ಹೇಳಿದ್ದೆ, ಬಟ್ ಹಾಲು ಉಕ್ಸೋ ಕಾರ್ಯಕ್ರಮ ಅವಳ ಕೈಲೇ ಇತ್ತು ಅಂತ ಗೊತ್ತಿರಲಿಲ್ಲ. ಬಟ್ ಹೇಳಿದ ತಕ್ಷಣ ಸ್ನಾನ ಮಾಡ್ಕೊಬಂದು ನೀಟಾಗಿ ಮಾಡಿಕೊಟ್ಟು ಹೋದರು. ಮತ್ತು ಹೆಲ್ಪು ತುಂಬ ಮಾಡೋದ್ರು. ಆಮೇಲೆ ಹೋಗ್ತಾ ಹೋಗ್ತಾ ನೀವೇ ನೋಡ್ತೀರಾ ವೀಡಿಯೋದಲ್ಲಿ. ಸೊ ಕೀಪ್ ವಾಚಿಂಗ್, ಲಾಸ್ಟ್ ತನಕ ನೋಡಿ. ಈ ವಿಡಿಯೋ ಎರಡು ಪಾರ್ಟಲ್ಲಿ ಬರ್ಬೋದು, ಲೈಕ್ ಇದೊಂದು ವ್ಲಾಗು, ಇನ್ನೊಂದು ವ್ಲಾಗು. ಸೊ ಮಿಸ್ ಮಾಡದೆ ನೋಡಿ.
ಒಳ್ಳೇದಾಗಲಿ ಅಕ್ಕಂಗೆ, ಚೆನ್ನಾಗಿ ಒಳ್ಳೇದಾಗಲಿ.
ಏನು ಕ್ಲೀನ್ ಇರುತ್ತೋ ಬಿಡುತ್ತೋ, ನನಗೆ ಕಿಚನ್ ಅಂತೂ ಕ್ಲೀನಾಗಿರಬೇಕು. ಇಲ್ಲಾಂದರೆ ನಂಗೆ ಕಿಚನ್ಗೆ ಹೋಗೋಕ್ಕೆ ಇಷ್ಟ ಆಗಲ್ಲ. ಅವ್ರು ಕ್ಲೀನ್ ಮಾಡಿಸಿದ್ರು ಅಂತ ಹೇಳಿದ್ರು, ಆದರೂ ಸ್ವಲ್ಪ ಧೂಳಿತ್ತು, ಹಾಗಾಗಿ ನೀಟಾಗಿ ಉಜ್ಜಿ ಉಜ್ಜಿ ಕ್ಲೀನ್ ಮಾಡಿಬಿಟ್ಟೆ.
Hi guys, welcome back to my channel LifewithKavana. ಫಸ್ಟೇ ನಾನು ಹಾಕಿರೋ ವೀಡಿಯೋನ ನೀವು ನೋಡಿರ್ತೀರಾ, ಏನಕ್ಕೆ ಈ ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಇದು ಜಸ್ಟ್ ಒಂದು ಚಿಕ್ಕ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಹಾಂ, ನಾನು ಬ್ಯಾಂಗ್ಳೂರ್ ಶಿಫ್ಟ್ ಆಗಿದ್ದೀನಿ, ಹಾಸನಿಂದ ಬ್ಯಾಂಗ್ಳೂರ್ ಶಿಫ್ಟ್ ಆಗಿದ್ದೀನಿ. Because ನನ್ನ ವರ್ಕ್ ಪರ್ಪಸ್ಗೋಸ್ಕರ ನಾನು ಬ್ಯಾಂಗ್ಳೂರ್ ಶಿಫ್ಟ್ ಆಗಿರೋದು. ಇಲ್ಲಿ ಒಂದು ಮನೆ ತೊಗೊಂಡಿದ್ದೀನಿ. ಮನೆ ತೊಗೊಂಡಿದ್ದೀನಿ ಅಂದರೆ ನನಗೆ ಅಂತ ಅಲ್ಲ, ರೆಂಟ್ಗೆ ಅಂತ ನಾನು ಮನೆ ತೊಗೊಂಡಿದ್ದೀನಿ. ಸೊ ಒಂದು ಕ್ವಿಕ್ ಅಪ್ಡೇಟ್ ಕೊಡೋಣ ಅಂತ ಹೇಳಿ ಈ ವ್ಲಾಗ್ ಮಾಡಿದ್ದೀನಿ. ಬಟ್ ಏನಕ್ಕೆ ಇಲ್ಲಿ ಬಂದೆ, ಯಾಕೆ ಬಂದೆ, ಏನು ವರ್ಕಿಗೋಸ್ಕರ ಬಂದಿದ್ದೀನಿ, ಆಮೇಲೆ ನಂದು ಹೋಮ್ ಟೂರ್ ಅಂತ ಹೇಳಿ ಒಂದು ವ್ಲಾಗ್ ಮಾಡ್ತೀನಿ, ಕಂಪ್ಲೀಟ್ ಡೀಟೇಲ್ಸ್. ಈಗ ಜಸ್ಟ್ ನಿನ್ನೆ ನಾನಿಲ್ಲಿ ಶಿಫ್ಟ್ ಆಗಿರೋದ್ರಿಂದ ಹಾಲೆಲ್ಲ ಹೋಗಿಸಿ ನನಗೆ ಅಷ್ಟು ಟೈಮ್ ಇಲ್ಲ ಕುತ್ಕೊಂಡು ವ್ಲಾಗ್ ಮಾಡೋಕ್ಕೆ. Because ಸ್ವಲ್ಪ ಅರೇಂಜ್ಮೆಂಟ್ಸ್ ಇದೆ, ಏನೇನು ಬೇಕು ಬೇಸಿಕ್ ನೀಡ್ಸ್ ಅದನ್ನೆಲ್ಲ ನೋಡೋದಿದೆ, ಏನು ಬೇಕು ಏನು ಬೇಡ ಅದೆಲ್ಲ ತಂದುಬಿಟ್ಟು ಸೆಟ್ ಮಾಡ್ಕೋಬೇಕಾಗಿದೆ. ಹೊಸ ಜಾಗ ಅಲ್ವಾ, ಹೊಸ ಜಾಗ ಅನ್ನೋದಕ್ಕಿಂತ ಹೊಸ ಊರೇ ಅಲ್ವಾ, ಸೊ ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಇಷ್ಟು ದಿನ ಏನಕ್ಕೆ ಅಪ್ಲೋಡ್ ಮಾಡ್ತಿರ್ಲಿಲ್ಲ ಅಂತ ಹೇಳಿದ್ರೆ, Hassan to Bangalore, Bangalore to Hassan ಓಡಾಡೋದೇ ಆಗೋಗ್ಬಿಟ್ಟಿತ್ತು. ಫಸ್ಟ್ ವರ್ಕ್ ಆಯಿತು, ವರ್ಕ್ ಆದಮೇಲೆ ಇಲ್ಲಿ ಇರೋದಕ್ಕೆ ಜಾಗ ಹುಡ್ಕೋದಾಯಿತು, ಹುಡ್ಕೋಕ್ಕೆ ತುಂಬ ಟೈಮ್ ಆಗೋಯ್ತು. ಆಮೇಲೆ ಮತ್ತೆ ಶಿಫ್ಟಿಂಗ್ ಟೈಮ್ ಇತ್ತು, ಆವಾಗಲೂ ನಾನು ವ್ಲಾಗ್ ಮಾಡೋಕ್ಕಾಗ್ತಾ ಇರಲಿಲ್ಲ. Because ತುಂಬ ನನಗೆ ಫೈವ್ ಡೇಸ್ ಫೈವ್ ಡೇಸ್ ಒಳಗಡೆ ನಾನು ಹಾಸನ್ ಟು ಬ್ಯಾಂಗ್ಳೂರ್ ಶಿಫ್ಟ್ ಆಗಿದ್ದು. ಸೊ ತುಂಬ ಹೆಕ್ಟಿಕ್ ಆಗಿಬಿಡ್ತು. ಸೊ ಇದೊಂದು ಚಿಕ್ಕ ಅಪ್ಡೇಟ್ ನಾನು ವ್ಲಾಗ್ ಮಾ ವ್ಲಾಗಲ್ಲಿ ಹಾಕ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಹೋಗ್ತಾ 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 ಹೋಮ್ ಟೂರ್ ಆಗಲಿ, ಏನು ವರ್ಕಿಗೋಸ್ಕರ ಇಲ್ಲಿ ಬಂದಿದ್ದೀನಿ, ಏನು ವರ್ಕ್ ಮಾಡ್ತಾಯಿದ್ದೀನಿ, ಹೇಗಿದೆ ಇಲ್ಲಿ ಸುತ್ತಮುತ್ತ ಅಂತ ಎಲ್ಲ ಹೇಳಿ ನಿಮಗೆ ಇನ್ನೊಂದು ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಈಗ ಜಸ್ಟ್ because ನಾನು ಶಿಫ್ಟಿಂಗ್ ಬ್ಯುಸಿಲಿರೋದ್ರಿಂದ, ಅಂದರೆ ಎಲ್ಲ ಹಾಲೆಲ್ಲ ಉಕ್ಸಿ ಆಗಿದೆ ನೀವು ವೀಡಿಯೋದಲ್ಲಿ ನೋಡ್ದಂಗೆ, ಜಸ್ಟ್ ಸ್ವಲ್ಪ ಅರೇಂಜ್ಮೆಂಟ್ಸ್ ಇರುತ್ತೆ ಅಲ್ಲ, ಅದೆಲ್ಲ ಕಂಪ್ಲೀಟ್ ಆದಮೇಲೆ ಫ್ರೀ ಆದಮೇಲೆ ನಾನು ಇನ್ನು ಡೈಲಿ ವ್ಲಾಗ್ಸ್ ಮಾಡೋಕ್ಕೆ ಸ್ಟಾರ್ಟ್ ಆಗ್ತೀನಿ. ಡೈಲಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಅಟ್ಲೀಸ್ಟ್ ವೀಕಲ್ಲಿ ಸ್ವಲ್ಪ ದಿನನಾದರೂ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನೊಂದು ಚಿಕ್ಕ ಅಪ್ಡೇಟ್, ಒಳಗಡೆ ವಾಯ್ಸ್ ತುಂಬ ಎಕೋ ಬರ್ತಾ ಇದೆ. Because ಸ್ವಲ್ಪ ಇನ್ನೂ ಐಟಮ್ಸ್ ಎಲ್ಲ ಅರೇಂಜ್ ಮಾಡೋದಿದೆ ಅಲ್ವಾ, ಅದು ವಾಯ್ಸ್ ಖಾಲಿ ಮನೆ ಎಕೋನೇ ಬರುತ್ತೆ. ಆ್ಯಂಡ್ ನೆನ್ನೆ ಫುಲ್ ಎಷ್ಟು ಹೆಕ್ಟಿಕ್ ಆಗಿತ್ತು ಅಂತ ಹೇಳಿದ್ರೆ, ಜಸ್ಟ್ ನೆನ್ನೆ ಸಂಜೆ ಫೋರ್ ಓ ಕ್ಲಾಕಿಗೆ ಬಂದು ಹಾಲುಕ್ಸಿ ಶಿಫ್ಟ್ ಮಾಡಿಬಿಟ್ಟು ಫುಲ್ ಮನೇನ ಕ್ಲೀನ್ ಮಾಡಿದ್ದು ನಾನು ಮತ್ತು ನನ್ನ ಕಸಿನ್ ಇಬ್ಬರು
ತಂಗೀರು, ಲೈಕ್ ಕೀರ್ತನ, ಕಿರಣ ಅಂತ ಹೇಳಿ. ನಾವು ಮೂರು ಜನ ಸೇರ್ಕೊಂಡು ಇಡೀ ಮನೆ ಕ್ಲೀನ್ ಮಾಡಿಕೊಂಡು ಫುಲ್ ಅಡುಗೆ ಮನೆ ಟೇಲ್ಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಉಜ್ಜಿ ಉಜ್ಜಿ ನೀಟಾಗಿ ಎಲ್ಲ ತೊಳೆದು ಪಾತ್ರೆ ಎಲ್ಲ ಜೋಡಿಸಿ ಸದ್ಯಕ್ಕೆ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನು ಸ್ವಲ್ಪ ಚಿಕ್ಕ ಪುಟ್ಟದ್ದು ಎಲ್ಲ ನೀಟ್ ಮಾಡೋದಿದೆ. ಅದೆಲ್ಲ ಮಾಡಿ ನಾನು ಹೇಳ್ದಂಗೆ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತೀನಿ. ನೋಡೋಣ, ಏನಾದರೂ ಎಕ್ಸ್ಪ್ಲೋರ್ ಮಾಡೋಕ್ಕಾಗುತ್ತಾ ಅಥವಾ ಏನು ಎತ್ತ ಅಂತ ನೋಡೋಣ, ಓಕೆನಾ? ಆ್ಯಂಡ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಗಾಯ್ಸ್. Thank you. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಗಾಯ್ಸ್. ಇವಾಗ ನಾನು ನನ್ನ ಕಸಿನ್ ಮನೆಗೆ ಹೋಗ್ತಾ ಇದ್ದೀನಿ.